ಶ್ರೀಮತಿ ವಿಮಲಾ ಮಂಜುನಾಥ್, ಮಾಲೀಕರು ವಿಎಂ ಜ್ಯುವೆಲರ್ಸ್. ಮಹಿಳೆ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧ್ಯ ಎಂಬುದಕ್ಕೆ ವಿಮಲಾ ಮಂಜುನಾಥ್ ಅವರನ್ನ ಉದಾಹರಣೆಯಾಗಿ ಹೇಳಬಹುದು. ಹೌದು, ವಿಮಲಾ ಮಂಜುನಾಥ್ ಅವರು ವಿಎಂ ಜ್ಯುವೆಲರ್ಸ್ ಸ್ಥಾಪಿಸಿ ಸತತ ಇಪ್ಪತ್ಮೂರು ವರ್ಷಗಳಿಂದ ತಮ್ಮ ಸ್ವಂತ ಪರಿಶ್ರಮದಿಂದ ಆಭರಣ ಉದ್ಯಮ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಚಿನ್ನದ ಆಭರಣಗಳನ್ನ ಮಾರಾಟ ಮಾಡಿಕೊಂಡು ಬರುತ್ತಿದ್ದಾರೆ. ಕೇವಲ ಆಭರಣಗಳನ್ನ ಮಾತ್ರವಲ್ಲ, ಅವರ ಹೆಸರಿಗೆ ಅನುಗುಣವಾಗಿ ಹರಳುಗಳನ್ನು ಕೂಡ ಇವರು ಮಾರಾಟ ಮಾಡುತ್ತಿದ್ದಾರೆ. ಜೊತೆ ಜೊತೆಗೆ ಉದ್ಯಮ ಮಾತ್ರವಲ್ಲ, ಇದರ ಜೊತೆಗೆ ದಾನ ಧರ್ಮ ಹಾಗೂ ಪುಣ್ಯ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಆಭರಣ ಮಾಡಿಕೊಟ್ಟು ಅವರನ್ನ ಖುಷಿಪಡಿಸುವುದು ನಮ್ಮ ಉದ್ಯಮದ ಮೂಲ ಉದ್ದೇಶ ಎನ್ನುತ್ತಾರೆ ಶ್ರೀಮತಿ ವಿಮಲಾ ಮಂಜುನಾಥ್. ಇವರಿಗೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘದ ವತಿಯಿಂದ ಹಾಗೂ ಎಸ್ಎಸ್ ಟಿವಿ ನೇತೃತ್ವದಲ್ಲಿ ಡಿ ದೇವರಾಜ್ ಅರಸು ಬಿಸಿನೆಸ್ ಅವಾರ್ಡ್ ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.